ನಮಸ್ಕಾರ, ಕಾಸ್ಮೋ ಆಸ್ಟ್ರೋ ಸೈನ್ಸ್ಗೆ ಸ್ವಾಗತ. ಇವತ್ತು ಯಾವ ರಾಶಿಯವರು ಯಾವ ದೇವರ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಮೇಷ ರಾಶಿಯವರು ಶುಕ್ರನ ಆರಾಧನೆ ಅಂದ್ರೆ ಮಹಾಲಕ್ಷ್ಮಿ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ವೃಷಭ ರಾಶಿಯವರು ಮಹಾವಿಷ್ಣುವಿನ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಮಿಥುನ ರಾಶಿಯವರು ದೇವಿ ಪಾರ್ವತಿ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಕಟಕ ರಾಶಿಯವರು ಶಿವನ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಸಿಂಹ ರಾಶಿಯವರು ಮಹಾವಿಷ್ಣುವಿನ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಕನ್ಯಾ ರಾಶಿಯವರು ಮಹಾಲಕ್ಷ್ಮಿ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ತುಲಾ ರಾಶಿಯವರು ನರಸಿಂಹರ ಆರಾಧನೆ ಅಥವಾ ಸುಬ್ರಹ್ಮಣ್ಯರ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ವೃಶ್ಚಿಕ ರಾಶಿಯವರು ಗುರು ರಾಘವೇಂದ್ರ ಸ್ವಾಮಿಗಳು ಅಥವಾ ದತ್ತಾತ್ರೇಯ ಅಥವಾ ಸಾಯಿಬಾಬರ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಧನುರ್ ರಾಶಿಯವರು ಕಾಲಭೈರವ ಅಥವಾ ಕಾಳಿಯ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಮಕರ ರಾಶಿಯವರು ಕಾಲಭೈರವ ಅಥವಾ ಕಾಳಿಯ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಕುಂಭ ರಾಶಿಯವರು ಗುರುವಿನ ಆರಾಧನೆ ಅಥವಾ ವಿಷ್ಣುವಿನ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಮೀನ ರಾಶಿಯವರು ಸ್ಕಂದನ ಆರಾಧನೆ, ಸುಬ್ರಹ್ಮಣ್ಯರ ಆರಾಧನೆಯಿಂದ ಅವರ ಇನ್ಕಮ್ ಫ್ಲೋ ಜಾಸ್ತಿ ಆಗುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಕಾಸ್ಮೋ ಆಸ್ಟ್ರೋ ಸೈನ್ಸ್ನ ಫಾಲೋ ಮಾಡಿ. ಹಾಗೆ ನಿಮ್ಮ ರಾಶಿ ಯಾವುದು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.